ఓరాట ಸುಪ್ರೀಂ ಕೋರ್ಟ್ ಆದೇಶ ಮಾಡಿ ಒಂದು ವರ್ಷ ಆದ್ರೆ ಮೇಡಮ್ ಪರಿಶಿಷ್ಟ ಜಾತಿಗೆ ಸಿದ್ದರಾಮಯ್ಯ ಅವ್ರ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಬಹಳ ನ್ಯಾಯ ಮಾಡ್ ಒಂದ್ ವರ್ಷ ಆದ್ರೂ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರು ಸಾರಿರ್ ಅಲ್ರ ನಮ್ದು ಓಟ್ ಬೇಕಿ ಅವ್ರಿಗೆ ನಮಗೆ ನ್ಯಾಯ ಕೊಡಂಗಿಲ್ಲ ಮೂವತ್ತ್ ವರ್ಷ ಅಂತಂದ್ರೆ ಎಷ್ಟೋ ಮಂದಿ ನಮ್ ಹೋರಾಟಗಾರ ಇನ್ನೂವರೆಗೂ ನಮ್ಮ ನ್ಯಾಯ ಸಿಗತ್ತಿಲ್ಲ ಮತ್ತೆ ಸುಪ್ರೀಮ ಈಗ ನಮ್ ಸಿದ್ದರಾಮಯ್ಯ ಅವರು ಏನಾದ್ರೆ ಜಾರಿ ಮಾಡಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಹುಬ್ಳಿ ಧಾರವಾಡ ಬಂದ್ ಇಲ್ಲ ಕರ್ನಾಟಕ ಬಂದ್ ಹೋರಾಟ ಮಾಡ್ತೇವೆ ಯುವಶಕ್ತಿ ಸೇನೆಯಿಂದ ಈ ಒಂದು ಒಳ ಮೀಸಲಾತಿ ಜಾರಿಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಕೊಡ್ತದೆ